ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಇವತ್ತಿನ ಟಾಪಿಕ್ ನನ್ನ ಸೀಕ್ರೆಟ್ ಒಂದು 48 ದಿನದ ನಾನು ಬುಕ್ಕಲ್ಲಿ ಬರೆದಿಟ್ಟು ಅದು ಆಗಿದೆಯಾ ಆಗಿಲ್ವಾ ಅನ್ನೋ ಒಂದು ವಿಡಿಯೋನ ಮಾಡ್ಕೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಇದು ನನಗೆ ಅನ್ವಯ ಆಗಿದೆ, ನನಗೆ ಬಂದು ಇಷ್ಟ ಆಗಿದೆ. ಅದಕ್ಕೋಸ್ಕರ ಇದನ್ನು ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನಾನು ಇದನ್ನು ನಿಮ್ಮ ಜೊತೆ ವಿಡಿಯೋ ಮಾಡ್ತಾಯಿದ್ದೀನಿ. ಏನಿದು ಬುಕ್ಕಲ್ಲಿ ಅಂತ ಹೇಳಿದ್ರೆ, ಈಗ ಸಿಂಪಲ್ಲಾಗಿ ಒಂದು ಹೊಸ ಬುಕ್ಕನ್ನು ತಗೊಳ್ಳಿ. ಹೊಸ ಬುಕ್ ತೊಗೊಂಡು ಏನು ಮಾಡ್ತೀರಾ ಅಂದರೆ, ಒಂದು ದಿನ ಏನು ಮಾಡಿ, ಮಾಮೂಲಿ 786 ಬರೆದ್ಬಿಟ್ಟು 48 ದಿನದ್ದು ಈ ಥರ ಬರೆದು ನೋಡ್ಕೊಳ್ಳಿ. ನೀವು ಏನಾದರೂ ಮನಸ್ಸಲ್ಲಿಗೆ ನಿಮಗೆ ಏನಾದರೂ ಸಾಲ ಜಾಸ್ತಿ ಇದೆಯಾ, ಇಲ್ಲ ಅಂದರೆ ನೀವು ಮನೆ ತೊಗೋಬೇಕಾ, ಇಲ್ಲ ಅಂದರೆ ನೀವು ಏನಾದರೂ ನಿಮಗೆ ಆಸೆ ಇದೆಯಾ, ಒಡವೆ ತೊಗೋಬೇಕಾ, ಈ ವರ್ಷದಲ್ಲಿ ನಾನು ಇದನ್ನು ಪೂರೈಸಬೇಕು, ಇದನ್ನು ಮಾಡಬೇಕಾ ಅನ್ನೋದು ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಬರ್ಕೊಳ್ಳಿ, ಓಕೆನಾ? ಫಸ್ಟು ಏನಂತ ಬರ್ಕೊಳ್ಳಿ, ಮಾಮೂಲಿ 786, ಓಕೆನಾ? ಇದನ್ನು ಬರ್ಕೊಂಡು ಅದಾದಮೇಲೆ ನಿಮಗೆ ಏನು ಬೇಕು, ಇವಾಗ ಸಾಲ ಬೇಗ ತೀರಿಸಬೇಕು, ಓಕೆನಾ? ಇದನ್ನು ನೀವು ಸಾಲ ಬೇಗ ತೀರೋಗಬೇಕು ಅಂತ ಹೇಳಿದ್ರೆ ನೀವು ಈ ಥರ ಬರ್ಕೊಳ್ಳಿ, ಓಕೆನಾ? ಬೆಳಿಗ್ಗೆ ಬೇಗ ಎದ್ದು 786 ಬರೆದು, ನೀವೇನು ಇವಾಗ ಮುಸ್ಲಿಮ್ಸ್ ಆಗಿದ್ದರೆ ಬೇಗ ಎದ್ದು ನಮಾಜ್ ಮಾಡಿ, ಏನಾದರೂ ನಿಮ್ಮ ಅಂದ್ಕೊಂಡಿದ್ದ ನೀವು ಬೇಡ್ಕೊಂಡು, ಅದಾದಮೇಲೆ ನಿಮ್ಮ ನೋಟ್ಬುಕ್ಕಲ್ಲಿ ಏನಿದೆ ಆ ನೋಟ್ಬುಕ್ಕಲ್ಲಿ ನೀವು ದಿನ ಒಂದು, ಓಕೆನಾ? ದಿನ ಒಂದು ಇದನ್ನು ಬರ್ಕೊಂಡು ಹೋಗಿ, ಓಕೆನಾ? ಇದು ಸಾಲ ಬೇಗ ತೀರಬೇಕು, ಸಾಲ ತುಂಬ ಸಾಲ ಇದೆ, ನನಗೆ ಆಗ್ತಾನೆ ಇಲ್ಲ ತೀರ್ಸೋಕ್ಕೆ ಆಗ್ತಾನೆ ಇಲ್ಲ ಅಂದಾಗ ನಿಮಗೆ ಆಟೋಮೆಟಿಕ್ಕಾಗಿ ಸಾಲ ಹೇಗೆ ತೀರುತ್ತೆ ಅನ್ನೋದೇ ನಿಮಗೆ ಗೊತ್ತಾಗಲ್ಲ. ಅಷ್ಟು ಚೆನ್ನಾಗಿ ನೀವು ರಿಸಲ್ಟ್ನ ತೊಗೋಬೋದು. ಆದರೆ 48 ದಿನ ನೀವು ಇದನ್ನು ಪಾಲಿಸ್ಕೊಂಡು ಬರಬೇಕಾಗುತ್ತೆ. ಅದಾದಮೇಲೆ ನೀವು ನಮಾಜ್ ಮಾಡಬೇಕು, ಓಕೆನಾ? ನಮಾಜ್ ಮಾಡ್ದಂತೆಯೇ ಇದನ್ನು ಬರೆಯೋಕ್ಕೆ ಹೋಗಬೇಡಿ, ನಮಾಜ್ ಮಾಡಿ. ಇವಾಗ ಬೇರೆ ಏನಾದರೂ ನಾನೇನು ಹೇಳೋಕ್ಕಾಗಲ್ಲ. ಇವಾಗ ನೀವು ಏನಾದರೂ ನಾನು ಪೂಜೆ ಮಾಡ್ತೀನಿ ಸಿಸ್ಟರ್, ನನಗೆ ನಮಾಜ್ ಮಾಡೋಕ್ಕೆ ಬರಲ್ಲ, ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿದ್ರು ಖಂಡಿತವಾಗ್ಲೂ ನೀವು ಕೂಡ ಹೇಗೆ ಮಾಡಿ. ಬೆಳಗ್ಗೆ ಬೇಗ ಎದ್ದು 5 ಗಂಟೆಗೆ ಏನು ಸ್ನಾನ ಗೀನ ಮಾಡಬೇಕು, ಸ್ನಾನ ಮಾಡಿಕೊಂಡು ಒಂದು ನೋಟ್ಬುಕ್ ತೊಗೊಂಡು 786 ಅಂತ ಬರೀಲೇಬೇಕು ಖಂಡಿತವಾಗ್ಲೂ. 786 ಅಂತ ಬರೆದು ಈ ಥರ ನೀವು ಒಂದು ನೀವೇನು ಮಾಡ್ತೀರಾ, ಪೂಜೆ ಗೀಜೆ ಮಾಡಿ ದೀಪ ಹಚ್ಚಿ ಬೇಕಾದರೆ ನೀವು ಈ ಥರ ಸಾಲ ಇದೆಯಾ, ಮನೆ ಕಟ್ಟಬೇಕಾ, ಏನು ನಿಮ್ಮ ಪ್ರಾಬ್ಲಮ್ ಏನಿದೆ ನಿಮ್ಮ ಜೀವನದಲ್ಲಿ ಅದನ್ನು ನೀವು ಒಂದು ನೋಟ್ಬುಕ್ಕಲ್ಲಿ ಬರ್ಕೋಬೇಕು. ಇದನ್ನು ಯಾರಿಗೂ ಕೂಡ ತೋರಿಸ್ಬಾರ್ದು, ಓಕೆನಾ? ಮತ್ತು ಯಾರಿಗೂ ಕೂಡ ಆಗೋಕ್ಕೆ ಮುಂಚೆ ಹೇಳಬೇಡಿ. ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದನ್ನು ಏನಾದರೂ ಪೂರ್ತಿ ಆಗಬೇಕು ಅಂದರೆ ಯಾರಿಗೂ ಕೂಡ ತೋರಿಸ್ಬೇಡಿ. ಒಂದು ನೋಟ್ಬುಕ್ ಬಂದು ಒಂದು ಪೆನ್ ಬಂದು ಅಲ್ಲೇ ನೀವು ಎಲ್ಲಿ ನೀವು ದೇವಸ್ಥಾನ ಇಲ್ಲ, ಸಾರಿ ದೇವಸ್ಥಾನ ಅಂತಿದ್ದೀನಿ, ಎಲ್ಲಿ ನೀವು ಪೂಜೆ ಮಾಡ್ತೀರಾ, ಎಲ್ಲಿಡ್ತೀರಾ ಅದನ್ನು ಇಡಿ. ನಾವು ಬಂದು ನಮಾಜ್ ರೂಮಲ್ಲಿ ನಮಾಜ್ ಮಾಡಿ ನಾವು ಏನೆಲ್ಲ ಇಡ್ತೀವಿ ಅದನ್ನು ನಾವು ತೊಗೊಂಡು ಬಂದು ಆ ರೂಮಲ್ಲಿ ನಾನು ಈ ಥರ ಇಡ್ತೀನಿ. ನಾನು ಇದ್ರ ಏನು ಕಷ್ಟ ಇದೆ ನನಗೆ ಇದೆಲ್ಲ ಸಾಲ್ವ್ ಆಗುತ್ತೆ, ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೊಂಡು ಹೋಗ್ತೀನಿ. ಇವಾಗ ಬಂದು ಈ ಥರನೇ ಬರ್ಕೊಂಡು ಹೋಗ್ತೀನಿ. ಇಲ್ಲ ನಿಮಗೆ ಬೇರೆ ಏನಾದರೂ ಈಗ ಮನೆ ತೊಗೋಬೇಕು ಅಂದ್ಕೊಳ್ಳಿ, ಈಗ ಬಂದು ಮನೆ ಬೇಗ ತಗೋಬೇಕು ಅಂತ ಆಸೆ ಇದೆ, ಓಕೆನಾ? ಆಸೆ ಇದೆ, ನಿಮ್ಮ ಆಸೆನ ನೀವು ಈ ಥರ ಬರ್ಕೋಬೋದು. ಆದರೂ ಒಂದೇ ದಿನ ಒಂದು ಬರ್ಕೊಳ್ಳೋಕೆ ಹೋಗಬೇಡಿ, ಸರಿನಾ? ದಿನ ಒಂದು ಬರೆಯೋಕ್ಕೆ ಹೋಗಬೇಡಿ. ಆದರೆ ಏನು ಒಂದು ನೀವು ಬೇಗ ಆಗಬೇಕು ಅನ್ನೋದೇನಿದೆ ಅದನ್ನು ಬಂದು ನೀವು 48 ದಿನ ನೀವು ನಿಮ್ಮ ಪ್ರಕಾರ ಹೇಗೆ ಮಾಡ್ತೀರಾ, ನಮಾಜ್ ಮಾಡ್ತೀರಾ ಇಲ್ಲ ಪೂಜೆ ಮಾಡ್ತೀರಾ, ನಿಮ್ಮ ಪ್ರಕಾರ ಏನಿದೆ ನಿಮಗೆ ಏನು ಅನುಸರಿಸುತ್ತೆ ಅದನ್ನು ಮಾಡ್ಕೊಂಡೋಗಿ ನೀವು 786. ಹೌದು, ಇವಾಗ ನಾವು ನೆಕ್ಸ್ಟು ದಿನವೂ ಕೂಡ ಬರಿಬೇಕಾದ್ರೆ 786 ಅಂತ ಬರೆದು ಈ ಥರ ಬರ್ದೇನೆ ಬರಿಬೇಕು, ಓಕೆನಾ? ಈ ಥರ ಬರದೇ ಬರಿಬೇಕು. ಆವಾಗ ನೀವು ಟ್ರೈ ಮಾಡಿ, ಸರಿನಾ? ನೀವು ಟ್ರೈ ಮಾಡಿ ರಿಸಲ್ಟ್ ಹೇಗಿದೆ ಅಂತ ನನಗೆ ಹೇಳಿ. ಆವಾಗ ಖಂಡಿತವಾಗ್ಲೂ ನೀವು ಸಿಸ್ಟರ್ ಇಷ್ಟು ದಿನ ತುಂಬ ಕಷ್ಟಪಟ್ಟೆ, ಇಷ್ಟು ಬೇಗ ತೀರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳ್ತೀರಾ. ಖಂಡಿತವಾಗ್ಲೂ ಇದು 100ಗೆ 100% ಇದು ನಿಜ ಆಗುತ್ತೆ. ಇದು ಏನೇ ಇದ್ದರೂ ಕೂಡ ಕಷ್ಟ ನಿವಾರಿಸುತ್ತೆ ಅಂತ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಯಾಕೆಂದರೆ ನನಗೆ ಆಗಿದೆ, ಎಷ್ಟೋ ಕಷ್ಟ ನಾನು ಈ ಥರ ಮಾಡೋದ್ರಿಂದ ಆಗಿದೆ. ನಿಮಗೂ ಕೂಡ ಕಷ್ಟ, ಎಷ್ಟೋ ಜನ ಕಷ್ಟದಲ್ಲಿ ಇರ್ತಿದ್ದೀರಾ ಅಂತ ನನಗೆ ಗೊತ್ತಿದೆ. ನಿಮಗೇನಾದರೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ಈ ಥರ ನೀವು ಮಾಡಿ. ಇದರಿಂದ ರಿಸಲ್ಟ್ ಏನು ಬಂತು ಅಂತ ನನಗೆ ಖಂಡಿತವಾಗ್ಲೂ ಕಮೆಂಟ್ನ ಮಾಡಿ ನೀವು ತಿಳಿಸ್ಬೇಕಾಗುತ್ತೆ. 48 ದಿನವೂ ಕೂಡ ಸಿಸ್ಟರ್ ನಾವು ಒಂದೇ ಬರ್ಕೊಂಡು ಹೋಗಬೇಕಾ ಅಂತ ಅಂದರೆ ಖಂಡಿತವಾಗ್ಲೂ ಮೇಲೆ ನೀವು ಏನು ಬರ್ದಿರ್ತೀರ ಒಂದನೇ ದಿನದಲ್ಲಿ ಅದು ಒಂದನ್ನೇ 48 ದಿನವೂ ಬರೀಬೇಕು, ಸರಿನಾ? 48 ದಿನವೂ ಬರಿಬೇಕು. 48 ದಿನವೂ ಕೂಡ 786 ಅಂತ ಬರೀಲೇಬೇಕು. ಇವಾಗ ಮನೆ ಬೇಗ ತಗೋಬೇಕು, ಸಾಲ ಬೇಗ ತೀರಬೇಕು, ಇಲ್ಲ ಮಗಳು ಮದುವೆ ಇದೆ ಬೇಗ ಆಗಬೇಕು, ಒಡವೆ ತೊಗೋಬೇಕು, ಈ ವರ್ಷ ನನಗೆ ಇಷ್ಟು ಒಡವೆ ಬೇಕು, ಈ ವರ್ಷ ತೊಗೋಬೇಕು, ಇಲ್ಲ ಮನೆ ಲೀಸಿಗೆ ಹಾಕೋಬೇಕು, ಇಲ್ಲ ಒಬ್ಬೊಬ್ಬರಿಗೆ ಒಂದೊಂದು ಆಸೆ ಖಂಡಿತವಾಗ್ಲೂ ಇರಲೇ ಇರುತ್ತೆ. ಇಲ್ಲ ಕಷ್ಟಗಳಿರುತ್ತೆ, ಈ ಕಷ್ಟ ನನಗೆ ಬೇಗ ದೂರ ಆಗಬೇಕು, ಇಲ್ಲ ನಿಮಗೇನಾದರೂ ಬೇರೆ ಏನಾದರೂ ಕೋರ್ಟು ಕಚೇರಿ ಏನಾದರೂ ತೊಂದರೆಗಳಿದ್ರೆ ಅದನ್ನು ಕೂಡ ನಿಮ್ಮ ಮನಸ್ಸಿಗೆ ಅಂದರೆ ಏನು ಅಂತ ಅಂದರೆ ನಿಮಗೆ ಜಾಸ್ತಿ ಏನು ಕಷ್ಟ ಇದೆ ಅದನ್ನು ನೀವು ಬರ್ಕೊಂಡು ಹೋಗಬೇಕು. ಅದಾದಮೇಲೆ ನಿಮಗೆ ಏನು ಇಷ್ಟ ಇದೆ, ಓಕೆನಾ, ನನಗೇನು ಅಷ್ಟಾಗಿ ಏನಿಲ್ಲ, ಬಟ್ ನಾನು ಏನಾದರೂ ತೊಗೋಬೇಕು, ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ಬರ್ಕೊಂಡು ಹೋಗಿ, ಖಂಡಿತವಾಗ್ಲೂ ನಿಮಗೆ ನೆರವೇರುತ್ತೆ, ಸರಿನಾ? ನಂಬಿಕೆ ಇಡಿ, ಆದರೆ ಕ್ಲೀನಾಗಿ ಮಾಡ್ಕೊಂಡು ಹೋಗಬೇಕು. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ, ಅದಾದಮೇಲೆ ನೀವು ನಮಾಜ್ ಮಾಡಾಗಿದ್ರೆ ನಮಾಜ್ ಮಾಡಿ, ಇಲ್ಲ ನಿಮ್ಮ ಪ್ರಕಾರ ಪೂಜೆ ಏನಾದರೂ ಮಾಡೋ ಹೋಗಿದ್ರೆ ಪೂಜೆ ಮಾಡಿ ದೀಪ ಹಚ್ಚಿ, ಅದಾದಮೇಲೆ ನೀವು ಇದನ್ನು ಬರೆದು ಅಲ್ಲೇ ಒಂದು 5 ನಿಮಿಷ ನಿಮ್ಮ ಮನಸ್ಸಲ್ಲಿ ನೆನೆದು ಬೇಗ ಆಗಲಿ ಅಂತ ನೆನೆಸ್ಕೊಂಡು ಅದನ್ನು ಹಾಗೆ ಬುಕ್ಕನ್ನು ಮತ್ತು ಪೆನ್ನನ್ನು ಅಲ್ಲೇ ಇಡಬೇಕು. ಆದರೆ ಯಾರೂ ಕೂಡ ನೋಡಬಾರ್ದು, ಅದನ್ನು ಯಾರೂ ಕೂಡ ಓದಬಾರ್ದು. ಅದನ್ನು ನಾನು ಕ್ಲಿಯರಾಗಿ ಹೇಳ್ತೀನಿ, ಓಕೆನಾ? ನಿಮ್ಮನ್ನು ಬಿಟ್ಟು ಯಾರೂ ಕೂಡ ಓದಬಾರ್ದು, ನಿಮ್ಮನ್ನು ಬಿಟ್ಟು ಯಾರಿಗೂ ಕೂಡ ಗೊತ್ತಾಗಬಾರ್ದು. ಆದರೆ ಇದನ್ನು ಯಾವ ಟೈಮಲ್ಲಿ ಬರಿಬೇಕು ಸಿಸ್ಟರ್, ಬೆಳಗ್ಗೆ ಟೈಮು ಸಂಜೆನೂ ಕೂಡ ಬರಿಬಾರ್ದಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಇದು ಬೆಳಗ್ಗೆ 4:30ರಿಂದ 5:30 ಒಳಗಡೆ ನೀವು ಬರಿಬೋದು, ಓಕೆನಾ? 4:30ರಿಂದ 5:30ವರೆಗೂ ಬರಿಬೋದು. ಆವಾಗ ಮಾತ್ರ ಇದು ನೆರವೇರೋಕ್ಕೆ ಸಾಧ್ಯ. ಇದನ್ನು ನನಗೆ ಯಾರೋ ಕೂಡ ಹೇಳಿದರು, ಫಸ್ಟ್ ಫಸ್ಟ್ ನಾನು ಕೂಡ ನಂಬಿರಲಿಲ್ಲ. ಅಂದರೆ ಫಸ್ಟ್ ಫಸ್ಟ್ ನನಗೆ ಅಷ್ಟೇನು ಗೊತ್ತಾಗ್ತಾ ಇರಲಿಲ್ಲ, ಯಾರು ಮಾಡ್ತಾರೆ ಇದೆಲ್ಲ, ಏನು ಇದು ಮಾಡಿದ್ರೆ ಆಗೋಗುತ್ತಾ, ನಾವು ಕಷ್ಟ ಬೀಳಬೇಕು, ನಾವು ಸಂಪಾದನೆ ಮಾಡಬೇಕು, ಆವಾಗ ಮಾತ್ರ ಎಲ್ಲ ಸಾಧ್ಯ ಆಗೋದು, ಇದೆಲ್ಲ ಆಗುತ್ತಾ ಅಂತ ಅಂದ್ಕೊಂಡಿದ್ದೆ. ಆದರೆ ನನಗೆ ದೊಡ್ಡ ಕಷ್ಟನೇ ಬಂದುಬಿಡ್ತು. ಆ ಕಷ್ಟ ಬಂದಾಗ ಏನು ಮಾಡ್ತೀರಾ, ಕಷ್ಟ ಬಂದಾಗ ನಾವು ಇದನ್ನೆಲ್ಲ ಮಾಡಲೇಬೇಕಾಗುತ್ತಲ್ವ, ಕಷ್ಟಕ್ಕಿಂತ ಹೆಚ್ಚು ಅಂತ ಅನಿಸಿಲ್ಲ. ಅದಾದಮೇಲೆ ನಾವು ಬೆಳಿಗ್ಗೆ ಬೇಗ ಎದ್ದು ಇದನ್ನೆಲ್ಲ ಮಾಡಬೇಕಾದ್ರೆ ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಸುಖ, ಕಷ್ಟ ದೂರ ಆಗ್ತಿದೆಯೇನೋ ಅನಿಸ್ತಾ ಇರುತ್ತೆ. ಯಾವುದೋ ಒಂದು ಮೂಲೆಯಿಂದ ಏನೋ ಒಂದು ಕಷ್ಟ ನಿವಾರಣೆ ಆಗುತ್ತೆ, ಇಲ್ಲ ಏನೋ ಒಂದು ಅದನ್ನು ನೆರವೇರಿಸೋಕೆ ಆಗುತ್ತೆ, ಆ ಥರ ಮಾಡಿಕೊಂಡು ಹೋಗ್ಬೋದು. ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗ್ತಾ ಇದೆ ಅನಿಸುತ್ತೆ. ಏನಾದರೂ ಅರ್ಥ ಆಗಿಲ್ಲ ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳಿ, ಖಂಡಿತವಾಗ್ಲೂ ಹೇಳಿಕೊಡ್ತೀನಿ ನಾನು. ಯಾವ ಥರ ನಾನು ಹೇಳಬೇಕು ಏನು ಅಂತ ಗೊತ್ತಿಲ್ಲ, ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಹೇಳಿ, ನಾನು ಇನ್ನೂ ಚೆನ್ನಾಗಿ ಹೇಳ್ಕೊಡ್ತೀನಿ ಅಂತ ಹೇಳ್ತೀನಿ. ಈ ವಿಡಿಯೋ ಹೇಗೆ ಇಷ್ಟ ಆಯಿತಾ ನಿಮಗೆ?
ಏನು ಸಿಸ್ಟರ್ ಇದು ವಿಡಿಯೋಗೋಸ್ಕರ ಮಾಡ್ತಾಯಿದ್ದೀರಾ ಅಂತ ಅಂದ್ಕೋಬೇಡಿ, ಖಂಡಿತವಾಗ್ಲೂ ಇಲ್ಲ. ಇದು ನನ್ನ ಓನಾಗಿ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ, ಅದಕ್ಕೋಸ್ಕರ ನಾನು ಖಂಡಿತವಾಗ್ಲೂ ನಿಮಗೆ ಇದನ್ನು ಹೇಳ್ಕೊಡ್ತಾ ಇದ್ದೀನಿ, ನಿಜವಾಗ್ಲೂ ಹೇಳ್ಕೊಡ್ತಾ ಇದ್ದೀನಿ. ಆದರೆ ನೀವೇನು ಅಂದರೆ ನೀವು ತುಂಬ ನಂಬಿಕೆಯಿಂದ ಮಾಡ್ಕೊಂಡು ಹೋಗಿ, ಸರಿನಾ? ಮಾಮೂಲಿ ಲೇಡೀಸ್ ಪ್ರಾಬ್ಲಮ್ ಬಂದರೆ ನೀವು 7 ಡೇಸ್ನ ನೀವು ಸ್ಕಿಪ್ ಮಾಡಿ, ಓಕೆನಾ? ನಾವುಗಳು ಬಂದು 7 ಡೇಸ್ನ ಸ್ಕಿಪ್ ಮಾಡ್ತೀವಿ, ನೀವುಗಳು ಕೂಡ 7 ಡೇಸ್ನ ಸ್ಕಿಪ್ ಮಾಡಿ ಅದಾದಮೇಲೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು ನೀವು. ಇದನ್ನು ಮಾಡಿ ಖಂಡಿತವಾಗ್ಲೂ ನಿಮಗೆ ಎಷ್ಟೇ ಕಷ್ಟ ಇದ್ದರೂ ಕೂಡ ದೂರ ಆಗುತ್ತೆ. ಎಷ್ಟೇ ನೋವಿದ್ದರೂ, ಯಾರೇ ನಿಮಗೆ ದುಶ್ಮನ್ಗಳಿದ್ರು, ಇಲ್ಲ ಏನೇ ಆಸೆ ಇದ್ದರೂ ಆಗಿಲ್ಲ ಅಂದರೂ ಕೂಡ ಖಂಡಿತವಾಗ್ಲೂ ಇದು ಆಗುತ್ತೆ. ನನಗಾಗಿದೆ, ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆದರೆ ನೀವು ಮಿಸ್ ಮಾಡ್ಕೋಬೇಡಿ, ಸರಿನಾ? ಏನೋ ಒಂದು ಹೇಳ್ತಾರೆ ಅಂತ ಮಿಸ್ ಮಾಡ್ಕೋಬೇಡಿ. ನೀವು ಏನು ತ್ಯಾಗ ಮಾಡಬೇಕು ಅಂದರೆ ಸ್ವಲ್ಪ ನಿದ್ದೆ ತ್ಯಾಗ ಮಾಡಬೇಕು, ಬೇಗ ಎದ್ದೇಳಬೇಕು. ಈಗ ಏನಾದರೂ ನಮ್ಮ ಕಷ್ಟ ನಿವಾರಣೆ ಆಗ್ತಿದೆ, ನಮಗೇನಾದರೂ ಕೇಳ್ಕೊಂಡಿರೋದು ಸಿಗುತ್ತೆ ಅಂತ ಅಂದರೆ ನಿದ್ದೆ ಆರಾಮಾಗಿ ತ್ಯಾಗ ಮಾಡಲೇಬೇಕು. ನೀವು ಬೇಗ ಎದ್ದು ನೀವು ನಿಮ್ಮ ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡಿ ನೋಟ್ಬುಕ್ಕಲ್ಲಿ ಬರೆದು ನೀವು ಇದನ್ನು 48 ದಿನ ಮಾಡಿ ನೋಡಿ ಅಂತ ನಾನು ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಏನು ಮಾಡ್ತೀರಾ, ಪ್ಲೀಸ್ ಒಂದೇ ಒಂದು ಲೈಕ್ನ ಕೊಡಿ, ಶೇರ್ ಮಾಡಿ. ನೀವು ಆದಷ್ಟು ಒಂದಿಷ್ಟು ಜನಕ್ಕೆ ಶೇರ್ ಮಾಡಿ ನಿಮ್ಮ ವಾಟ್ಸಪ್ಪಲ್ಲಿ. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಆಗಿ, ಇನ್ನೂ ಒಳ್ಳೊಳ್ಳೆ ವಿಡಿಯೋನ ಮಾಡ್ತೀನಿ. ಇಲ್ಲ ನಿಮ್ಗೆ ಯಾವ ಥರ ಆದರೂ ವಿಡಿಯೋ ಬೇಕು ಅಂದರೆ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಕಮೆಂಟ್ ಮಾಡಿ ಹೇಳಿ, ನಾನು ನಿಮಗೆ ಆ ಥರ ವಿಡಿಯೋನೇ ಮಾಡ್ಕೊಂಡು ಬರ್ತೀನಿ. ಸರಿ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye.